ನಮಸ್ತೆ ಸ್ನೇಹಿತರೆ, welcome to our channel. ಇದುವರೆಗೂ ನಮ್ಮ ವಿಡಿಯೋಸ್ನ ನೋಡಿದ್ದಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಎಂಡ್ವರೆಗೂ ನೋಡಿ. ಇವು ಗೋಧಿನ ನಾವು ಮಾರ್ಕೆಟ್ನಲ್ಲಿ ತಂದಿದ್ವಿ, ಗೋಧಿ ಅಕ್ಕಿ. ರಾತ್ರಿನ ನೆನೆ ಇಡಬೇಕು ಇವನ್ನ. ಬೆಳಿಗ್ಗೆ ಮಿಕ್ಸಿ ಮಾಡ್ಕೋಬೇಕು ಇದನ್ನು. ಸ್ವಲ್ಪ ಸ್ವಲ್ಪ ನೀರು ಕಲ್ಸ್ಕೊಂಡು ಮಿಕ್ಸಿ ಮಾಡ್ಕೋಬೇಕು ಹಿಂಗೆ. ಇವು ಈ ಥರ ಆಗಬೇಕು. ಈ ಥರ ಆಗೋವರೆಗೂ ಮಿಕ್ಸಿ ಹಾಕ್ಕೋಬೇಕು. ಒಂದು ಡಬ್ರಿ ಒಳಗೆ ನಾವು ತಕ್ಕೋಬೇಕು, ಇದನ್ನ ಹಾಕ್ಕೋಬೇಕು. ಸ್ಟೋವ್ ಆನ್ ಮಾಡ್ಕೊಂಬಿಟ್ಟು ಕುಕ್ಕರ್ ಇಟ್ಕೋಬೇಕು. ಸ್ಟೋವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೋಬೇಕು. ಈಗ ನಾವು ಇದಕ್ಕೆ ನೀರು ಹಾಕ್ಕೊಳ್ಳೋಣ. ನೀರು ಗೋಧಿ ಮೇಲೆ ಎರಡು ಇಂಚ್ ನೀರು ಬರಬೇಕು, ಅಷ್ಟು ನೀರು ಹಾಕ್ಕೊಂಡು ಮು ಕ್ಲೋಸ್ ಮಾಡ್ಕೊಳ್ಳೋಣ ಅದನ್ನ. ನೀರು ನೀರು ಕುದಿಬೇಕು ಅಲ್ಲಿವರೆಗೂ. ಆಮೇಲೆ ಗೋಧಿ ಮಿಕ್ಸಿ ಮಾಡ್ಕೊಂಡಿದ್ದನ್ನ ಹಾಕ್ಕೋಬೇಕು ಇದಕ್ಕೆ. ಅವು ನೀರು ಇರ್ತಾವಲ್ಲ, ಅವನ್ನ ಹಂಗೆ ಇಟ್ಕೊಳ್ಳಿ. ನಾ ಎಲ್ಲದು ಇದು ಮಿಕ್ಸಿ ಮಾಡ್ಕೊಂಡಿದ್ದು ಇದನ್ನು ನೀರು ಬಿಟ್ಟು ಎಲ್ಲದನ್ನು ಹಾಕ್ಕೊಂಡೆ. ಮತ್ತು ಗ್ಯಾಸ್ ಆನ್ ಮಾಡಿಕೊಂಡು ಇನ್ನೊಂದು ಕಡೆಗೆ ಡಬರಿ ಇಟ್ಕೊಂಡೆ. ಅದಕ್ಕೆ ಬೆಲ್ಲ ಹಾಕ್ಕೊಂಡೆ ನಾನು. ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಬೆಲ್ಲದ ಪಾಕ ಮಾಡ್ಕೋಬೇಕು. ಅಂದ್ರೆ ಕಸರಿದ್ರೆ ಸೋಸ್ಕೋಬೇಕು. ಹಾಂ, ಈಗ ಬೆಲ್ಲ ಎಲ್ಲ ಕರಗಿತ್ತು. ಗ್ಯಾಸ್ನ ಆಫ್ ಮಾಡ್ಕೋಬೇಕು. ಆಮೇಲೆ ತಕ್ಕೊಂಬಿಡೋಣ ಅದೇ ಡಬ್ರಿನ ನಾವು. ಇವಾಗ ಕುಕ್ಕರ್ನ ಆಫ್ ಮಾಡ್ಕೊಂಡು ತಕ್ಕೊಂಬಿಡೋಣ. ಐದು ಸೀಟಿ ಹೊಡ್ಸಿದ ಮೇಲೆ ತಕ್ಕೋಬೇಕಿದ್ನ. ಅದು ಏರೆಲ್ಲ ಹೋಗೋದಕ್ಕೆ ಹಿಂಗೆ ಮಾಡ್ಕೊಂಬಿಟ್ಟು ಇವಾಗ ತಕ್ಕೊಳ್ಳೋಣ. ನೋಡಿ, ಹಿಂಗೆ ಆಗ್ತಿರುತ್ತದು, ಗುಳ್ಳಿ ಗುಳ್ಳಿ ಬರ್ತಿರುತ್ತೆ ಹಿಂಗೆ. ಈಗ ಒಂದು ಡಬ್ರಿ ಒಂದು ಒಂದು ಗುಂಡಿ ಒಳಗೆ ಹಾಕ್ಕೊಂಡು ಮತ್ತೆ ಅದನ್ನು ಗ್ಯಾಸ್ ಮೇಲೆ ಇಟ್ಕೊಳ್ಳೋಣ. ಗ್ಯಾಸ್ ಆನ್ ಮಾಡಿಕೊಂಡು ಬೆಲ್ಲದ ಪಾಕ ಹಾಕ್ಕೊಳ್ಳೋಣ ಅದಕ್ಕೆ. ಆಗಲ್ಲಿ ಕಾಸ್ಕೊಂಡಿದ್ವಲ್ಲ, ಆ ಬೆಲ್ಲದ ಪಾಕನ ಹಾಕ್ಕೊಳ್ಳೋಣ. ಸೋಸ್ ಇಟ್ಕೊಂಡಿರ್ಬೇಕು ನೀವು ಅದನ್ನು, ಕಸರು ಅದೇನಾರ ಇದ್ರೆ ಹೋಗ್ಬಿಡತ್ತೆ. ಚಂದಾಗ ಕೈ ಆಡಿಸ್ಬೇಕು ಅದನ್ನ. ಆಮೇಲೆ ಗೋಧಿ ತಕ್ಕೊಂಡಿದ್ವಲ್ಲ, ಆಗಲೇ ನೀರು ಇಟ್ಕೊಳ್ಳಿ ಅಂದಿದ್ನಲ್ಲ, ಆ ನೀರಿದು ಇದನ್ನು ಅದಕ್ಕೆ ಹಾಕ್ಕೋಬೇಕು.
ಏಲಕ್ಕಿನ ಕುಟ್ಟಿ ಮತ್ತು ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ ನಾನು ಇದಕ್ಕೆ. ಗ್ಯಾಸ್ ಆಫ್ ಮಾಡಿಕೊಂಡು ತಕ್ಕೊಂಬಿಡೋಣ ಈಗ. ನೋಡಿ, ಗೋಧಿ ಹುಗ್ಗಿ ರೆಡಿ. ಇವತ್ತು ತಮಾಷೆಗೆ ಗೋಧಿ ಹುಗ್ಗಿ ಮಾಡಿದ್ದೀವಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. Thank you.